ಅಯ್ಯಯ್ಯ, ಇದೇನಿದೆ ಶಗಣಿ ಬುಟ್ಟಿ ಇಟ್ಟು ವಜ್ಜಾಗೈತಿ. ಅಯ್ಯವ್ವ, ಶಗಣಿ ಬುಟ್ಟಿ ಎತ್ತಾಗೆ ಆಗಾಕತ್ತಿಲ್ಲ. ಇದೇನಿದೆ ಇಟ್ಟು ವಜ್ಜಾಗೈತಿ? ಏ ದಿನ ಇಟ್ಟು ವಜ್ಜೆ ಹಾಕಿದಿಲ್ಲ, ಇದ್ಯಾಕೆ ಇಟ್ಟು ವಜ್ಜಾಗೈತಿ? ಅಯ್ಯಯ್ಯಪ್ಪ, ಅಯ್ಯಯ್ಯಯ್ಯ, ನನ್ನ ಮುಖದ ಮ್ಯಾಗೆ ಬಿತ್ತಲ್ಲ. ಚೀ ವಾ ಚೀ, ಇವ ಇದೇನಿದೆ ಬಾಯಾಗೆಲ್ಲ ಹೋಯ್ತಲ್ಲ. ಏ ವಾ, ಸೀರೆ ತುಂಬ ಬಿದ್ದು ಬಿಡ್ತಲ್ಲ ಇದು. ನನಗೇನು ದಾಡಾಗೈತಿ? ಮುಂಜಾನೆ ನಾಲ್ಕು ರೊಟ್ಟಿ ಜಡ್ತಾ ಜಡದ ಎರಡು ಪ್ಲೇಟ್ ಅನ್ನ ಹೊಡೆದು ಬಂದೀನಿ. ಇದೇನಿದು ಒಂದು ಬುಟ್ಟಿ ಎತ್ತಕಾಲಿಲ್ಲ. ಯವ್ವಾ, ಮೈ ಮ್ಯಾಗೆಲ್ಲ ಬಿದ್ದು ಬಿಟ್ಟೈತಿ. ಛೀ ಛೀ, ವಾ, ಬಾಯಾಗೆಲ್ಲ ಹೋಯ್ತು. ಥು, ಥು, ಥು. ಏ, ಇದೇನಿದೆ ಅವ್ವ, ಒಂದು ಥರ ಆಗಾಕತ್ತೈತಿ. ಯವ್ವ, ಏನು ವಾಸನೆ ಬರತೈತಿ ಯವ್ವ, ಸಗಣಿ ಎಟ್ಟರ ವಾಸನೆ ಇರ್ತೈತಿ. ಛೀ, ಮೈಯೆಲ್ಲ ನಾರಾಕತೈತಿ.
ಅಲ್ಲ, ಈಕಿಗೇನು ದೇವ್ಗೆ ಬಡ್ಕೊಂಡವ ಏನ? ಒಬ್ಬಾಕ್ನೆ ಮಾತಾಡೋದು, ಒಬ್ಬಾಕ್ನೆ ಚೀರಾಡೋದು, ಏ ಏನು ಮಾಡತ್ತಾಳಿಕಿ? ಏನಲೇ ಹೆಂಡಿ ಕಸ ಮಾಡಿ ಬರ್ತೀನಂತ ಹೇಳಿ ಬಂದಕ್ಕಿ ನಾಲ್ಕು ತಾಸಾಯ್ತು, ಏನು ಮಾಡಾತಿ ಇಲ್ಲಿ? ಏನಲ್ಲ ಇದು ನಿನ್ನ ಅವತಾರ? ಅಲ್ಲಲ್ಲಿ ಮೈ ಮ್ಯಾಗೆಲ್ಲ ಶಗಣಿ ಹಾಕೊಂಡಿಯಲ್ಲ, ಮಸ್ತ್ ಮಸ್ತ್ ಕಾಣತಿ ನೋಡ. ಚಂದ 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 ನನ್ನ ಹೆಂಡತಿ, ಚಂದ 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 ನನ್ನ ಹೆಂಡತಿ, ಹೆಂಡಿ ಹಾಕೊಂಡು ಮಸ್ತ್ ಕಾಣತ್ತಾಳ ನನ್ನ ಹೆಂಡತಿ.
ಹಾಡು ಹಾಡ್ಕೊಂಡು ನಗಾಕತ್ತೀರಲ್ಲ, ನಗರಿ ನಗರಿ, ಹಾಡ್ರಿ ಹಾಡ್ರಿ, ಇನ್ನ ಜೋರಾಗ ಹಾಡ್ರಿ. ನಾ ಸಗಣಿ ಹಾಕೊಂಡಿದ್ ನೋಡಿ ನಗಾಕತ್ತೀರಲ್ಲ, ನಗರಿ ನಗರಿ. ಅದೇನ ಅಂತಾರಲ್ಲ, ಬೆಕ್ಕಿ ಚಿಲ್ಲಾಟ ಇಲ್ಲಿಗೆ ಪ್ರಾಣ ಸಂಕಟ, ಹಂಗಾಯ್ತು ನನ್ನ ಕತಿ. ನನಗೇನಾರ ಆದ್ರೆ ನಿಮಗೇನ?
ಅಲ್ಲಲ್ಲಿ ಇನ್ನ ಈಗರ ನನ್ನ ಜೋಡಿ ಕೂತ ಹೆಗ್ಗಳಗ ನಾಲ್ಕು ರೊಟ್ಟಿ ತಿಂದು ಎರಡು ಪ್ಲೇಟ್ ಅನ್ನ ಹೊಡೆದು ಮ್ಯಾಗ ಎತ್ಲಾರಂತ ಗುಂಡಿಗೆ ಹಾಲು ಕುಡಿದು ಬಂದು ಏನಲ್ಲಿ ನಿನ್ನ ಅವತಾರ? ಆ ಒಂದು ಬುಟ್ಟಿ ಎತ್ತಕ್ಕಾಗೋದಿಲ್ಲ ನೋಡಲಿ, ನಿನ್ನ ಮುಸುಡಿ ಮೈಯ ನೋಡ್ಕೊ ಒಂದಿಟ್ಟು ಓಟು ಶಗಣಿ ಮುಣಿಗೆದ್ದೈತಿ. ಏಯವ್ವ, ಅಟ್ಟು ಶಕ್ತಿ ಇಲ್ಲ ಅಲ್ಲೇ ನಿನಗೆ, ಒಂದು ಬುಟ್ಟಿ ಎತ್ತಕ್ಕಾಗೋದಿಲ್ಲ.
ರೀ, ನನಗ ಇಲ್ಲಿ ಸಗಣಿ ಬುಟ್ಟಿ ಮ್ಯಾಗ ಹಾಕೊಂಡಿದ್ದ ತ್ರಾಸ ಆಗತ್ತಿಲ್ಲ. ನೀವು ನನ್ನ ನೋಡಿ ನೋಡಿ ನಗಾಕತ್ತೀರಲ್ಲ, ಅದು ನನ್ನ ಸಂಕಟ ಆಗಾಕತ್ತದ.
ಅದು ಬಿಡು, ಈ ದಿನ ನನಗೆ ಮರ್ಯಾಕೆ ಆಗೋದಿಲ್ಲ ನೋಡು, ಎಷ್ಟು ಚಂದ ಕಾಣತಿ ಅಲ್ಲಿ ನಿನ್ನ ಅವತಾರ ನೋಡ್ಕೊ ಒಂದಿಟ್ಟು. ದಿನ ಮುಂಜಾನೆ ಎದ್ದು ಕನ್ನಡಿ ಮುಂದೆ ಅದೇನೇ ನಮ್ಮ ಮುಖಕ್ಕೆ ಬಡ್ಕೋತಿದ್ಯಲ್ಲ, ಅದೆಲ್ಲ ಬಡ್ಕೊಂಡು ಇಟ್ಟು ಚಂದ ಕಾಣ್ತಿದ್ದಿಲ್ಲ, ಏನು ಮಸ್ತ್ ಕಾಣತಿಯಲ್ಲಿ.
ರೀ, ಇಲ್ಲಿಂದ ಸುಮ್ಮ ಹೋದ್ರೆ ಚಲೋ ಐತ್ರಿ. ಮತ್ತೆ ನೋಡ್ರಿ, ಮತ್ತೆ ನನಗೇನಾರ ಸಿಟ್ಟು ಬತ್ತು ಮತ್ತೆ ನಿಮ್ಮ ಕತಿನೇ ಬೇರೆ ಮಾಡ್ತೀನಿ. ಸುಮ್ಮ ಬಾಯಿ ಮುಚ್ಕೊಂಡು ಹೋರಿ ನೀವು.
ನೆಟ್ಟಗೊಂದು ಶಗಣಿ ಮುಟ್ಟ ಎತ್ತಕ್ಕಾಗಿಲ್ಲ, ನನಗೇನಾರ ಮಾಡ್ತಾಳತ್ತ.
ಇವ್ರಿಗೆ ಹಿಂಗೆ ಬಿಟ್ರೆ ಸರಿ ಆಗಲ್ಲ, ಏನಾರ ಮಾಡಬೇಕಲ್ಲ. ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಇವರಿಗೆ? ಹಾಂ ತಡಿ ಮಾಡ್ತೀನಿ ಇವರಿಗೆ. ಇವ್ರ ಮ್ಯಾಗೆ ಸಗಣಿ ಹಾಕಿ ಬಿಡ್ತೀನಿ ನಾನು. ಇವ್ರು ನೋಡಿ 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 ನಗತೀನಿ, ಎದ್ದು ಬಿದ್ದು ನಗಾಡ್ತೀನಿ. ಅವಾಗ ನನಗೆ ಸಮಾಧಾನ ಆಕ್ಕೈತಿ. ಅಯ್ಯಯ್ಯ ಬ್ಯಾಡ ಬೇಡ, ಇವ್ರ ಮೈ ಮೈ ಸಗಣಿ ಹಾಕಿದೆ ಅಂದ್ರೆ ಏ ಇವರೇನ ಆರಾಮ್ ಹೋಗಿ ಜಳಕ ಮಾಡ್ತಾರ, ಮತ್ತು ಹೊರಿಬ್ ನನಗೆ ಮೂಲ ಒಗ್ಯಾಕ. ಬ್ಯಾಡ ಬೇಡ ಯವ್ವ, ಇದ ವಾಸನೆ ತಡ್ಕೊಳಕ್ಕಾಗಲಾಗೈತಿ, ಮತ್ತು ಅವನೊಂದು ತೊಳ್ಯಾಕ ಹೋಗಿ ಅದ್ರದೊಂದು ಬ್ಯಾಡ ಬೇಡ.
ಅಲ್ಲಿ ನಾ ಒಂದಿಟ್ಟು ಗುಡಿ ಕಡೆ ಹೋಗ್ಬೇಕ, ಚಹಾ ಮಾಡ್ಕೊಡ್ತೀನಿ ಒಂದು ಕಪ್ಪ. ಅಯ್ಯಯ್ಯ ಬ್ಯಾಡ ಬೇಡ, ಮರ್ತಾ ಬಿಟ್ಟೆ ನೋಡಿ ನಾನು. ಏವ್ವ ನೀ ಏನಾರ ಹಿಂಗೆ ಚಹಾ ಮಾಡಿಕೊಟ್ಟೆ ಅಂದ್ರೆ ಮುಗೀತು, ಆ ಚಾನು ಹೊಲಸು ನಿನ್ನಂಗೆ ನಾರ್ತೈತಿ. ಬೇಡ ಬೇಡ, ನಾ ಅಲ್ಲೇ ಶೆಟ್ರ ಅಂಗಡ್ಯಾಗ ಹೋಗಿ ಶುಂಠಿ ಏಲಕ್ಕಿ ಎಲ್ಲ ಹಾಕಿಸ್ಕೊಂಡು ಚಹಾ ಮಾಡ್ಕೊಂಡು ಕುಡಿತೀನಿ. ಬೇಡ ಬೇಡವಾ, ನೀ ಏನು ಮಾಡೋದು ಬೇಡ ಇವತ್ತು.
ಹ್ಞೂ ಹ್ಞೂ ಆಯ್ತು ತಗೋರಿ. ರೀ ಬುಟ್ಟಿ ವಜ್ಜಾಗಕತ್ತದ, ಒಂದಿಟ್ಟು ಹೊರಸ್ ಬರ್ರಿ.
ಏನ ನಾ ಬುಟ್ಟಿ ಹೊರಿಸ್ಬೇಕ? ಆಗೋದಿಲ್ಲ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ. ನೀನೇ ಬುಟ್ಟಿ ಒರ್ಸಾಕ ಹೋಗಿ ನಿನಗೆ ಹತ್ತಿದ ಸಗಣಿ ಎಲ್ಲ ನನಗೆ ಹಚ್ಚಿದೆ ಅಂದ್ರೆ ಏನು ಮಾಡಲಿ? ಏ ಬೇಡ ಬೇಡ, ನನ್ನ ಅರಿವಿ ಪಳ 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 ಅಂತ ಹೊಳ್ಯಾಕತ್ತಾವು, ನಿನ್ನಂಗೆ ಚಿಂಗ್ ಚಿಂಗ್ ನಾರಾತಿಲ್ಲ. ಬೇಡ ಬೇಡ, ಮತ್ತು ನಾನು ನಿನಗೆ ಬುಟ್ಟಿ ಒರ್ಸಾಕ ಬಂದು ಮತ್ತು ನೀ ನನಗೆ ಸಗಣಿ ಹಚ್ಚಿ ನನ್ನ ಅರಿವಿ ಚಿಂಗ್ ಚಿಂಗ್ ನಾರೋದು ಬೇಡ. ಅಲ್ಲಿ ನೀನೇ ಏನಾರ ಮಾಡ್ಕೊ, ನಾ ಅಂತೂ ಹೊಕ್ಕಿನಿ.
ಅಲ್ಲ, ಹೆಂಡತಿಗೆ ಬುಟ್ಟಿ ಎತ್ತಾದಾಗೈತಿ, ಬುಟ್ಟಿ ಎತ್ತಿ ಹೊರಸ್ಬೇಕು ಅನ್ನೋದು ಎಲ್ಲಿ ಇವರಿಗೆ? ಹರಿವು ನಾರ್ತವಂತ, ಚಹಾ ಮಾಡಿದ್ರೆ ಚಹಾ ನಾರ್ತದಂತ, ಅದು ಚಿಂಗ್ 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 ನಾರ್ತದಂತ. ಮಾಡ್ತೀನಿ ತಡಿ ಅವರಿಗೆ. ಏನ್ರಿ ನೀವ ಬುಟ್ಟಿ ಎತ್ತಲಾಗೈತಿ, ಒಂದಿಟ್ಟು ಹೊರಸ್ ಬರ್ರಿ.
ಹ್ಞೂ ಹ್ಞೂ ಹಗರ್ಕ ಒರೆಸ್ತೀನಿ, ಮತ್ತು ನನಗೆ ಹಚ್ಚಬೇಡ.
ಎಲ್ಲಿ ತಗೋರಿ, ನಿಮ್ಗೇನು ಹಚ್ಚೋದಿಲ್ರಿ.
ಅಯ್ಯ ಏನು ಉಜ್ಜೈತಿ ಮರಯ್ಯ ಬುಟ್ಟಿ, ಹಗರ್ಕಲೇ ಹಗರ್ಕ ಎತ್ತ.
ಹ್ಞೂ ಹ್ಞೂ ಹೊತ್ಕೋತೀನಿ ತಡೀರಿ, ಹೊತ್ಕೋತೀನಿ ತಡೀರಿ. ಅಯ್ಯಯ್ಯ ಗಟ್ಟಿಗೆ ಹಿಡೀರಿ, ಗಟ್ಟಿಗೆ ಹಿಡೀರಿ.
ಅಯ್ಯೋ ನಿನ್ನ ಹೆಣ ಎತ್ಲಿ, ನಾ ಏನು ಗಟ್ಟಿಗೆ ಹಿಡಿಲಿ, ನೀ ಗಟ್ಟಿಗೆ ಹಿಡ್ಕೋ.
ಹ್ಞೂ ಹ್ಞೂ ಹೊತ್ಕೋತೀನಿ ತಡೀರಿ, ಹೊತ್ಕೋತೀನಿ.
ಏನಲ್ಲಿ ನೀನು ನನ್ನ ಮ್ಯಾಗ ಸಗಣಿ ಬುಟ್ಟಿ ಹಾಕಿಬಿಟ್ಟಲ್ಲ.
ಚಂದ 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 ನನ್ನ ಗಂಡ, ಚಂದ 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 ನನ್ನ ಗಂಡ. ಈಗ ಹೆಂಗ ಅನ್ಸತ್ತದ್ರಿ? ಘಮ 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 ಅನ್ಸತ್ತದಿಲ್ರಿ? ನನ್ನ ನೋಡಿನೇ ಹಾಡು ಹಾಡ್ಕೊಂಡು ನಗಾತಿದ್ರಲ್ಲ, ಈಗ ನಗರಿ, ಈಗ ಜೋರಾಗ ನಗರಿ.
ಗಂಡನ ಮ್ಯಾ ಪ್ರೀತಿನೇ ಇಲ್ಲೇನಲ್ಲೇ ನಿನಗ? ನಾನು ನನ್ನ ಹೆಂಡತಿಗೆ ಸಗಣಿ ಬುಟ್ಟಿ ಎತ್ಕೊಳಕ್ಕಾಗಲ್ಲ ಅಂತ ಹೇಳಿ ಹೊರ್ಸಾಗ ಬಂದ್ರೆ ನನ್ನ ಮ್ಯಾಗ ಬುಟ್ಟಿ ಹಾಕಿದ್ದಲ್ಲೇ ನೀನು.
ಇವೆಲ್ಲ ನಾಟಕ ನನ್ನ ಮುಂದೆ ಬೇಡ. ಹ್ಞೂ, ನನಗೇನು ಗೊತ್ತಾಗೋದಿಲ್ಲ ಅಂತ ಮಾಡ್ಯಾರ. ನನ್ನ ಮ್ಯಾಗ ಏನು ಪ್ರೀತಿ ಇಲ್ಲ ನಿಮಗೆ. ಸಂಜಿಗೆ ರೊಟ್ಟಿ ಹಾಕುದಿಲ್ಲ ಅಂತ ಹೇಳಿ ಬುಟ್ಟಿ ಎತ್ತಾಕ ಬಂದಿರಿ, ನನಗೆ ಗೊತ್ತಿಲ್ಲನ? ಹಾಂ, ನನ್ನ ಮುಂದೆ ನಾಟಕ ಮಾಡಕ್ಕೆ ಬರತ್ತಾರ. ನಗರಿ ನಗರಿ ಜೋರಾಗ ನೋಡ್ರಿ, ನೋಡ್ರಿ ನಿಮ್ಮ ಅವತಾರ ನೋಡ್ರಿ ಈಗ.
ಏನಲ್ಲೇ ಮೀಸಿ ಗೀಸಿ ಎಲ್ಲ ಹೆಂಡಿಗ್ಯಾವು, ಎತ್ತ ಬಾ ಲೇ ಎತ್ತ ಬಾ, ಹೇಳಕ್ ಕಾಲ್ ಜರಾತವ, ಎತ್ತರ ಬಾ.
ನನಗನ್ನ ಹತ್ತಿದ್ರಲ್ಲ ಬುಟ್ಟಿ ಎತ್ತಕ್ಕಾಗೋದಿಲ್ಲ ಅಂತ ಹೇಳಿ, ನೀವು ಎಂಟು ರೊಟ್ಟಿ ತಿಂದಿ ಅಟ್ಟು ಗಟ್ಟಿ ಮುಟ್ಟಿದ್ದೆ, ನಿಮ್ಮ ಕಡೆನೇ ಆತಿಲ್ಲಲ್ಲ ಒಂದು ಬುಟ್ಟಿ ಎತ್ತಕ್ಕೆ.
ಏ ಬಂದ್ ಎತ್ತ ಬಾ, ಏನು ಹಲ್ಕಿಸ್ಕೊತ್ ನಿಂತಿ, ಎತ್ತ ಬಾ.
ಹಾಂ ಹಾಂ ರೀ, ಹಾಂ ಬಂದೆ ಬಂದೆ.
ಏನು ಹೊಲಸಲಿ, ಏನು ಹೊಲಸನ ಆರ್ತೈತಿದು.
ಮತ್ತು ನನಗೆ ನನ್ನ ನೋಡಿ ನಗಕತ್ತಿದ್ರಲ್ಲ, ಹ್ಞೂ ನಗರಿ ನಗರಿ, ಯಾರಾರ ಹೆಂಡಿ ಹಾಕೊಂಡಿದ್ದು ಬಿದ್ದಿದ್ದು ನೋಡಿ ನಗತಿರಲ್ಲ, ಇನ್ನ ಇಟ್ಟು ನಗರಿ, ನಿಮಗೂ ಆದಾಗೆ ಗೊತ್ತಾಕದ.
ಏ ಮಾರಯ್ಯ, ಇನ್ನು ಮ್ಯಾಗ ನಿನ್ನ ತಂಟೆಗೆ ಬರುವುದಿಲ್ಲ, ನಿನ್ನ ತಂಟೆಗೆ ಬರುವುದಿಲ್ಲ. ಏ ಯವ್ವ, ನೀ ಏನು ಬೇಕಾದ ಮಾಡ, ನೀನು ನೋಡಿ ನಗೋದಿಲ್ಲ. ಏನಲ್ಲಿ ನೀನು ಏನು ಈ ಅವತಾರ, ಯಾವ ಅವತಾರ ಮಾಡಿಬಿಟ್ಟಿಲ್ಲ ನನ್ನ.
ಹಾಂ ಹಾಂ ಹಿಂಗೆ ಬರ್ರಿ ದಾರಿಗೆ. ಹ್ಞೂ ನನ್ನ ನೋಡ ನಗತಾರ, ನಗರಿ ನಗರಿ, ಈಗ ನಗರಿ ಹೆಂಗೆ ನಗತೀರಿ ನಾನು ನೋಡ್ತೀನಿ. ಹ್ಞೂ ಏನೋ ಒಂದಿಟ್ಟು ಬುಟ್ಟಿ ಐತಿ ಬಾ ಅಂದ್ರೆ ನನಗೆ ಮಾತಾಡ್ತಾರೆ. ನಿಮ್ಮ ಅವತಾರ ನೋಡ್ಕೊರಿ ಸದ್, ಏನು ಚಂದ ಕಾಣತ್ತೀರಿ. ಹೋಗ್ರಿ ಹೋಗ್ರಿ, ಗುಡಿ ಕಡೆ ಹೋಗಿ ಬರ್ತೀನಿ ಅಂದ್ರಲ್ಲ, ಹೋಗಿ ಬರ್ರಿ, ಒಂದು ರೌಂಡ್ ಊರೆಲ್ಲ ತಿರುಗಿ ಬರ್ರಿ. ಎಲ್ಲರೂ ಏನಂತಾರೆ ಗೊತ್ತೇನ್ರಿ? ಶಿವಪ್ಪ ಏನು ಮಸ್ತ್ ಕನ್ನತಿ ಶಿವಪ್ಪ, ಶಿವಪ್ಪ ಏನು ಮಸ್ತ್ ಕನ್ನತಿ ಶಿವಪ್ಪ ಅಂತ ಹೇಳಿ ನಿಮಗೆ ಅವಾರ್ಡ್ ಕೊಡ್ತಾರೆ. ಹೋಗ್ರಿ ಹೋಗ್ರಿ, ಹಂಗೆ ಶೆಟ್ರ ಅಂಗಡಿಗೆ ಹೋಗಿ ಯಾಲಕ್ಕಿ ಶುಂಠಿ ಹಾಕಿಸ್ಕೊಂಡು ಚಹಾ ಕುಡಿದು ಬರ್ರಿ. ಹಂಗೆ ಇದೊಂದಿಟ್ಟು ಹೆಂಡಿ ಹಾಕೊಂಡು ಕುಡಿದು ಬರ್ರಿ, ಮಸ್ತ್ ಮಸ್ತ್ ರುಚಿ ಬರ್ತೈತಿ.
ಏ ಸುಮ್ಮಲೆ, ಏ ಸುಮ್ಮಾಗ ನೀನು ಏನು ಮನುಷ್ಯ ಆಡತಿಯಲ್ಲಿ?
ಹ್ಞೂ ಮತ್ತು ಬರೇ ಬೈಯೋದು, ಬೈಯೋದಂದ್ರೆ ಬೈಯೋದು, ಏನು ಯಾಕೆ ಮಾಡೋಲ್ಯಾಕ, ಬರೇ ಬೈದ್ರೆ ನನಗೂ ಹೆಂಗೆ ಆಗಕ್ಕಿಲ್ಲ. ಹ್ಞೂ ಎಲ್ಲರ ಗಂಡದೇರು ನೋಡ್ರಿ, ಎಲ್ಲೆಲ್ಲರ ಕರ್ಕೊಂಡು ಹೋಗ್ತಾರೆ, ದೇವ್ರಿಗಂತ ಹೋಗ್ತಾರೆ, ಅಲ್ಲಂತ ಹೋಗ್ತಾರೆ, ಇಲ್ಲಂತ ಹೋಗ್ತಾರೆ, ಎಲ್ಲೆಲ್ಲೋ ಹೋಗಿ ಬರ್ತಾರೆ. ನಾನು ಮೂರು ಹೊತ್ತು ಮನೆಯಾಗೆ ಬಿದ್ದಿರ್ತೀನಿ ಅಂದ್ರೂ ನನಗೆ ಬೈತೀರಿ.
ಏ ಎಲ್ಲಿ ಬೈತಿರ್ತಾರ ಅಲ್ಲಿ ಪ್ರೀತಿ ಜಾಸ್ತಿ ಇರ್ತದೆ. ನಾ ಏನ್ ನಿನಗೇನ ದಿನ ಬೈತೀನೇನ? ಹಂಗೆ ನಿನಗೆ ಬೈಲಾರ್ದ ಮತ್ತೆ ಯಾರಿಗೆ ಬೈಬೇಕು? ಗಂಡ ಹೆಂಡತಿ ನಡ್ಬರ್ಕ ಜಗಳ ಪ್ರೀತಿ ಇವೆಲ್ಲ ಇದ್ರೇನೆ ಚಂದ. ಏ ಏನು ನೀನು ಕರ್ಕೊಂಡು ಹೋಗ್ತಾರ, ಎಲ್ಲರೂ ಹೋಗಿ ಬಂದ್ರೆ ಅಟ್ಟ ಗಂಡನ ಮ್ಯಾಗ ಪ್ರೀತಿ ಇದ್ದಂಗೇನು? ಏನು ಹುಚ್ಚದಿಯ ನೀನು? ನಿನ್ನ ಮ್ಯಾಗ ರಗಡ್ ಜೀವದೀನಿ, ಬಾ ಬಾ ಶಾನಿಕಿದಿ, ಏನು ನನ್ನ ಅವತಾರ ಈ ಪರಿ ಮಾಡಿಟ್ಟಿ, ಬಾ ನೀರು ಹಾಕ್ ಬಾ.
ಕರೆ ಹೇಳ್ರಿ ನೀವು, ನನ್ನ ಮ್ಯಾಗ ಜೀವದಿರಿ ನೀವು.
ಏ ಬೈಯೋದ್ರಾಗ ತಿಳ್ಕೊಬೇಕು, ಎಲ್ಲಿ ಬೈತಿರ್ತಾರೆ ನೋಡು ಅಲ್ಲಿ ಪ್ರೀತಿ ಜಾಸ್ತಿ ಇರ್ತೈತಿ. ಏ ಏನು ಹುಚ್ಚದಿ ನೀನು? ಏ ಬೈದ್ರೆ ಪ್ರೀತಿ ಇಲ್ಲ ಅಂತಾರೇನ? ಏ ಕ್ಯಾಬ ಹೋಗ ಯಾರಿಗಾರ. ಏ ಪ್ರೀತಿ ಇದ್ದೋರು ಯಾವತ್ತೂ ಹೇಳ್ಕೊಳಲ್ಲ, ಹಿಂಗೆ ಬೈಯೋದ್ರ ಮುಖಾಂತರ ಹೇಳ್ತಾರೆ. ಬಾರ ಯವ್ವ ಬಾ, ಹೊಲಸ್ತಾನ ಆರಾತೈತಿ. ಬಾ ಬಾ ನೀರು ಹಾಕ ಬಾ.
ಯವ್ವ, ನನ್ನ ಗಂಡ ನನ್ನ ಮ್ಯಾಗಿಟ್ಟು ಜೀವದಾನಂತೇಳಿ ಗೊತ್ತೇ ಇರಲಿಲ್ಲ ನನಗೆ. ಅಯ್ಯೋ ಹಿಂಗಂದ್ರೆ ದಿನಾ ಬೈರಿ, ಎಟ್ಟು ಬೇಕಾದಟ್ಟು ಬೈರಿ. ಆ ನನಗಂತ್ರ ಭಾಳ ಖುಷಿ ಆಗಕತ್ತದ. ಆದ್ರೆ ನಾ ಹಿಂಗೆ ಮಾಡಬಾರ್ದಾಗಿತ್ತು. ಹ್ಞೂ ಆದ್ರೆ ಅವ್ರು ಮಾಡಿದ್ದು ನನಗೆ ತಪ್ಪೇ ಇಲ್ಲ. ನಾನು ನೋಡಿ ನಗಾಕತ್ರು, ಮತ್ತು ನನಗೂ ಸಿಟ್ಟು ಬರೋದಿಲ್ಲ, ಅದಕ್ಕೆ ನಾ ಹಿಂಗೆ ಮಾಡೀನಿ. ಹೋಲ್ಬಿಡ್ರಿ. ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮ್ಮ ನಗಿಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.